ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಇದು ನಿಮಗೆ TET ಪರೀಕ್ಷೆ ಪತ್ರಿಕೆ 1 ಮತ್ತು ಪತ್ರಿಕೆ 2 ಎರಡಕ್ಕೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ. ಜೊತೆಗೆ GPSTR ಮತ್ತು HSTR ಪರೀಕ್ಷೆಗೂ ಕೂಡ ಉಪಯುಕ್ತವಾಗಿರುತ್ತೆ. ಸೊ ಇವತ್ತಿನ ಮೊದಲನೆಯ ಪ್ರಶ್ನೆ ಮಿದುಳು ಪಟುತ್ವಕ್ಕೆ ಸಂಬಂಧಪಟ್ಟಂತೆ ಇದೆ. ಓಕೆ, ಮಿದುಳು ಪಟುತ್ವ, ಇದನ್ನು ನಾವು ಇಂಗ್ಲೀಷಲ್ಲಿ ಬ್ರೈನ್ ಸ್ಟಾರ್ಮಿಂಗ್ ಅಂತ ಕರಿತೀವಿ. ಈ ಮಿದುಳು ಪಟುತ್ವ ಪರಿಕಲ್ಪನೆಯನ್ನು ರೂಪಿಸಿದವರು ಯಾರು ಅನ್ನುವಂಥ ಪ್ರಶ್ನೆ ಇದೆ. ಆಪ್ಷನ್ಸ್ ನೋಡೋಣ. Edward de Bono, Alex Osborn, Torrance, Benjamin Bloom. So ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು? ಮಿದುಳು ಪಟುತ್ವ, ಬ್ರೈನ್ ಸ್ಟಾರ್ಮಿಂಗ್ ಈ ಒಂದು ಕಾನ್ಸೆಪ್ಟನ್ನು ನೀಡಿದವರು ಅಲೆಕ್ಸ್ ಆಸ್ಬರ್ನ್. ಆಪ್ಷನ್ 2 ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಆಪ್ಷನ್ 2 ಅಲೆಕ್ಸ್ ಆಸ್ಬರ್ನ್ ಅನ್ನೋದು ಸರಿಯಾದ ಉತ್ತರ. ಹಾಗಾದರೆ ಎಡ್ವರ್ಡ್ ಡಿ ಬೆನೋ ಅವರು ಯಾವ ಪರಿಕಲ್ಪನೆಯನ್ನು ನೀಡಿದ್ದಾರೆ ಅಂದರೆ ನಮ್ಮ ಆಲೋಚನೆಗೆ ಸಂಬಂಧಪಟ್ಟಂತೆ. ಓಕೆ, 6 ಥಿಂಕಿಂಗ್ ಹ್ಯಾಟ್ಸ್ ಅಂತ ಹೇಳ್ತೀವಿ. 6 ಆಲೋಚನಾ ಟೋಪಿಗಳು ಅನ್ನುವಂತಹ ಒಂದು ಆಲೋಚನಾ ತಂತ್ರವನ್ನು ರೂಪಿಸಿದವರು ಯಾರು ಅಂತ ಪ್ರಶ್ನೆ ಆದರೆ ಎಡ್ವರ್ಡ್ ಡಿ ಬೆನೋ. ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ವಿವರಣೆಯನ್ನು ನಾನು ನಿಮಗೆ ಮುಂದಿನ ಪ್ರಶ್ನೆಯಲ್ಲಿ ಹೇಳ್ತೀನಿ. ಟಾರೆನ್ಸ್ ರವರು ಸೃಜನಶೀಲತೆಯ ಪಿತಾಮಹ. ಬೆಂಜಮಿನ್ ಬ್ಲೂಮ್ರವರು ನಮ್ಮ ಒಂದು ಶೈಕ್ಷಣಿಕ ಗುರಿಗಳು ಅಥವಾ ಬೋಧನಾ ಉದ್ದೇಶಗಳ ವರ್ಗೀಕರಣವನ್ನು ಮಾಡಿದವರು. ಬ್ಲೂಮ್ ಟ್ಯಾಕ್ಸೋನಮಿ ಅಂತ ನಾವು ಓದ್ತೀವಿ. ಅದರಲ್ಲಿ ಜ್ಞಾನ ವಲಯ, ಭಾವನಾತ್ಮಕ ವಲಯ ಮತ್ತು ಮನೋಜನ್ಯ ವಲಯ, ಈ ಮೂರು ವರ್ಗೀಕರಣಗಳನ್ನು ಮಾಡಿದವರು ಯಾರು ಅಂತ ಪ್ರಶ್ನೆ ಆದರೆ ಬೆಂಜಮಿನ್ ಎಸ್ ಬ್ಲೂಮ್. ಓಕೆ, ಬೋಧನಾ ಉದ್ದೇಶಗಳ ವರ್ಗೀಕರಣವನ್ನು ಮಾಡಿದವರು ಯಾರು ಅಂತ ಸಾಮಾನ್ಯವಾಗಿ ಪ್ರಶ್ನೆ ಆಗುತ್ತೆ. ಸರಿಯಾದ ಉತ್ತರ ಯಾವುದಾಗುತ್ತಲ್ಲಿ? Benjamin S Bloom. Okay, so next ಎರಡನೆಯ ಪ್ರಶ್ನೆ. ಎರಡನೆಯ ಪ್ರಶ್ನೆ, ಸೃಜನಾತ್ಮಕ ಆಲೋಚನೆಯ ಕುರಿತು ಮೊದಲ ಬಾರಿಗೆ ಸಂಶೋಧನೆ ನಡೆಸಿದವರು ಯಾರು? ಆಪ್ಷನ್ಸ್ ನೋಡೋಣ. ಟಾರೆನ್ಸ್, ಟರ್ಮನ್, JP Guilford, Vygotsky ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ JP Guilford. Okay, JP ಗಿಲ್ಫೋರ್ಡ್ರವರು ಸೃಜನಾತ್ಮಕ ಆಲೋಚನೆಯ ಕುರಿತಾಗಿ ಮೊದಲ ಬಾರಿಗೆ ಸಂಶೋಧನೆಯನ್ನು ಮಾಡಿದವರು ಆಗ್ತಾರೆ. ಟಾರೆನ್ಸ್ರವರು ಸೃಜನಾತ್ಮಕತೆಯ ಪಿತಾಮಹ ಅಂತ ನಾವು ಗುರುತಿಸ್ತೀವಿ. ಟರ್ಮನ್ರವರು ಬುದ್ಧಿಶಕ್ತಿ ಸೂಚ್ಯಂಕದ ವರ್ಗೀಕರಣವನ್ನು ಮಾಡಿದವರು ಯಾರು ಅಂತ ಅಂದರೆ ಟರ್ಮನ್. ವೈಗೋಟಸ್ಕಿ ಅವರು ZPD ಪರಿಕಲ್ಪನೆಯನ್ನು ನೀಡಿದವರು. ಓಕೆ, ಇದು ವೈಗೋಟಸ್ಕಿಗೆ ಸಂಬಂಧಪಟ್ಟಂತೆ ಒಂದು ತರಗತಿಯನ್ನೇ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಮೂರನೆಯ ಪ್ರಶ್ನೆ, ಸೃಜನಾತ್ಮಕತೆಯ ಪಿತಾಮಹ ಯಾರು ಅಂತ ಇದೆ. ಇದು ಈಗ ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಸೃಜನಾತ್ಮಕತೆಯ ಪಿತಾಮಹ ಅಥವಾ ಸೃಜನಶೀಲತೆಯ ಪಿತಾಮಹ ಅಂತ ಅಂದರೆ ಸರಿಯಾದ ಉತ್ತರ ಟಾರೆನ್ಸ್. ಓಕೆ, ಸೃಜನಾತ್ಮಕತೆಯ ಕುರಿತಾಗಿ ಮೊದಲ ಬಾರಿಗೆ ಸಂಶೋಧನೆಯನ್ನು ಮಾಡಿದವರು ಯಾರು ಅಂದರೆ ಗಿಲ್ಫೋರ್ಡ್. ಈ ಹಿಂದಿನ ಪ್ರಶ್ನೆಯಲ್ಲಿ ಹೇಳಿದ್ದೀನಿ. ಓಕೆ, ಇವೆರಡನ್ನ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೃಜನಾತ್ಮಕತೆಯ ಪಿತಾಮಹ ಅಂತ ಅಂದರೆ ಟಾರೆನ್ಸ್. ಈ ಒಂದು ಸೃಜನಾತ್ಮಕ ಚಿಂತನೆಯ ಕುರಿತಾಗಿ ಮೊಟ್ಟ ಮೊದಲ ಬಾರಿಗೆ ಸಂಶೋಧನೆಯನ್ನು ಮಾಡಿದವರು ಯಾರು ಅಂತ ಅಂದರೆ JP Guilford. Okay, so next ನಾಲ್ಕನೆಯ ಪ್ರಶ್ನೆ. ನಾಲ್ಕನೆಯ ಪ್ರಶ್ನೆ ಏನಿದೆ ಅಂದರೆ, ಸೃಜನಶೀಲತೆಯು ಅಂದರೆ ಸೃಜನಶೀಲತೆ ಅನ್ನುವಂಥದ್ದು ಏಕಮುಖ ಚಿಂತನೆ ಆಗುತ್ತಾ, ಬಹುಮುಖ ಚಿಂತನೆ ಆಗುತ್ತಾ, ದ್ವಿಮುಖ ಚಿಂತನೆ ಅಥವಾ ಮೇಲಿನ ಎಲ್ಲವೂ ಅಂತ ಇದೆ. ಸೊ ಇಲ್ಲಿ ನಮಗೆ ಗೊಂದಲ ಉಂಟಾಗೋದು ಫಸ್ಟ್ ಆಪ್ಷನ್ ಮತ್ತು ಸೆಕೆಂಡ್ ಆಪ್ಷನಲ್ಲಿ. ಓಕೆ, ಇವೆರಡು ಆಪ್ಷನ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ದ್ವಿಮುಖ ಚಿಂತನೆಯೂ ಆಗಲ್ಲ, ಮೇಲಿನ ಎಲ್ಲವೂ ಇದು ಕೂಡ ಆಗಲ್ಲ. ಇಲ್ಲಿ ನಾವು ಉತ್ತರ ಹುಡುಕಬೇಕಾಗಿರೋದು ಇವೆರಡರಲ್ಲಿ. ಸೃಜನಶೀಲತೆ ಅನ್ನೋದು ಬಹುಮುಖ ಚಿಂತನೆ ಆಗತ್ತೆ. ಓಕೆ, ಬಹುಮುಖ ಚಿಂತನೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಏಕಮುಖ ಚಿಂತನೆ ಯಾಕಾಗಲ್ಲ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬೇಕು. ಓಕೆ, ಸೃಜನಶೀಲತೆ ಅನ್ನುವಂಥದ್ದು ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ದೃಷ್ಟಿಕೋನಗಳಲ್ಲಿ ನಾವು ಆಲೋಚನೆ ಮಾಡುವಂಥ ಒಂದು ಸಾಮರ್ಥ್ಯ ಆಗಿರುತ್ತೆ. ಓಕೆ, ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ದೃಷ್ಟಿಕೋನಗಳಲ್ಲಿ ನಾವು ಅದನ್ನು ಚಿಂತನೆ ಮಾಡುವಂಥ ಸಾಮರ್ಥ್ಯ, ಆಲೋಚನೆ ಮಾಡುವಂಥ ಸಾಮರ್ಥ್ಯ ಆಗಿರುತ್ತೆ. ಸೊ ಹಾಗಾಗಿ ಸೃಜನಶೀಲತೆ ಅನ್ನುವಂಥದ್ದು ಬಹುಮುಖ ಚಿಂತನೆ. ಹಾಗಾದರೆ ಬುದ್ಧಿಶಕ್ತಿ ಅನ್ನೋದು ನಮಗೆ ಬಹುಮುಖ ಚಿಂತನೆ ಆಗುತ್ತಾ ಅಥವಾ ಏಕಮುಖ ಚಿಂತನೆ ಆಗುತ್ತಾ ಅಂತ ಒಂದು ವೇಳೆ ಪ್ರಶ್ನೆ ಆದರೆ, ಬುದ್ಧಿಶಕ್ತಿ ಅನ್ನುವಂಥದ್ದು ಏಕಮುಖ ಚಿಂತನೆ. ಓಕೆ, ಬುದ್ಧಿಶಕ್ತಿ ಅನ್ನೋದು ಏಕಮುಖ ಚಿಂತನೆ, ಸೃಜನಶೀಲತೆ ಅನ್ನೋದು ಬಹುಮುಖ ಚಿಂತನೆ. ಓಕೆ, ಸೊ ಇವೆರಡು ಅಂಶವನ್ನು ನೆನ್ಪಿಟ್ಕೊಳ್ಳಿ. ಇದ್ರ ಮೇಲೆ ನಮಗೆ ಕನ್ಫ್ಯೂಸ್ ಆಗೋ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಬಹುಮುಖ ಚಿಂತನೆ ಅಂದರೆ ಏನು, ಏಕಮುಖ ಚಿಂತನೆ ಅಂದರೆ ಏನು ಅಂತ ಒಂದ್ಸರ್ತಿ ಹೇಳ್ತೀನಿ. ಬಹುಮುಖ ಚಿಂತನೆ ಅಂತ ಅಂದರೆ ಒಂದು ವಿಷಯವನ್ನು ಅನೇಕ ದೃಷ್ಟಿಕೋನಗಳಲ್ಲಿ, ಅನೇಕ ವೈಖರಿಯಲ್ಲಿ ಚಿಂತಿಸುವ ಶಕ್ತಿಗೆ ಬಹುಮುಖ ಚಿಂತನೆ ಅಂತ ಕರಿತೀವಿ. ಏಕಮುಖ ಚಿಂತನೆ ಅಂತ ಅಂದರೆ ಒಂದು ವಿಷಯ ಹೊಂದಿರುವ ಅಂಶಗಳನ್ನು ನೇರವಾಗಿ ಗ್ರಹಿಸುತ್ತಾ ವಿಚಾರ ಮಾಡುವ ಚಿಂತನೆಯನ್ನು ಏಕಮುಖ ಚಿಂತನೆ ಅಂತ ಕರಿತೀವಿ. ಓಕೆ, ಸೃಜನಶೀಲತೆ ಅಂದರೆ ಬಹುಮುಖತೆ, ಬುದ್ಧಿಶಕ್ತಿ ಅಂದರೆ ಏಕಮುಖತೆ. ಈ ಒಂದು ಹೇಳಿಕೆಯನ್ನು ನೀಡಿದವರು ಯಾರು ಅನ್ನೋದನ್ನು ಕೂಡ ಮುಂದಿನ ಪ್ರಶ್ನೆಯಲ್ಲಿ ತೊಗೊಂಡಿದ್ದೀನಿ. ಸೊ ಅದನ್ನು ನೋಡೋಣ. ಈಗ ನಿಮಗೆ ಇಲ್ಲಿ ಕ್ಲಿಯರ್ ಆಯ್ತಲ್ವಾ? ಸೃಜನಶೀಲತೆಯು ಬಹುಮುಖ ಚಿಂತನೆ, ಬುದ್ಧಿಶಕ್ತಿ ಅನ್ನೋದು ಏಕಮುಖ ಚಿಂತನೆ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಐದನೆಯ ಪ್ರಶ್ನೆ, 6 ಆಲೋಚನಾ ಟೋಪಿಗಳು ತಂತ್ರವನ್ನು ರೂಪಿಸಿ ಆಲೋಚನಾ ವೈಖರಿಯನ್ನು ಪ್ರತಿಪಾದಿಸಿದವರು ಯಾರು ಅನ್ನುವಂಥ ಪ್ರಶ್ನೆ ಇದೆ. Options: Edward de Bono, Alex Osborn, Torrance, Benjamin S Bloom ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಎಡ್ವರ್ಡ್ ಡಿ ಬೆನೋ. ಓಕೆ, ಈ ಒಂದು ಆಲೋಚನೆಗೆ ಸಂಬಂಧಪಟ್ಟಂತೆ ಇರುವಂತಹ ತಂತ್ರ ಇದು, ಆರು ಆಲೋಚನಾ ಟೋಪಿಗಳು ಅನ್ನುವಂತಹ ತಂತ್ರ. ಇದನ್ನು ಪ್ರತಿಪಾದನೆ ಮಾಡಿದವರು ಎಡ್ವರ್ಡ್ ಡಿ ಬೆನೋ. ಯಾವ ಇಸ್ವಿಯಲ್ಲಿ ಪ್ರತಿಪಾದನೆ ಮಾಡ್ತಾರೆ ಅಂದರೆ 1986ರಲ್ಲಿ. ಓಕೆ, ನಮ್ಮ ಆಲೋಚನೆಗಳು ಯಾವ ರೀತಿ ಇರಬೇಕು, ಒಂದು ಆಲೋಚನೆ ಮಾಡ್ತೀವಿ ಅಥವಾ ಒಂದು ಡಿಸಿಷನ್ ಮೇಕಿಂಗ್, ಒಂದು ನಿರ್ಧಾರವನ್ನು ಕೈಗೊಳ್ತೀವಿ ಅಂತ ಅಂದರೆ ಆ ನಿರ್ಧಾರ ಅಥವಾ ಆ ಆಲೋಚನೆ ಅನ್ನುವಂಥದ್ದು ಒಟ್ಟು ಆರು ಅಂಶಗಳನ್ನು ಒಳಗೊಂಡಿರಬೇಕು ಅಂತ ಪ್ರತಿಪಾದನೆ ಮಾಡಿರುವಂಥದ್ದೇ ಆರು ಆಲೋಚನಾ ಟೋಪಿಗಳು. ಸೊ ಇಲ್ಲಿ ಆರು ಆಲೋಚನಾ ಟೋಪಿಗಳೇ ಅಂತ ಯಾಕೆ ಇದೆ ಅಂತ ಅಂದರೆ, ಎಡ್ವರ್ಡ್ ಡಿ ಬೆನೋ ಅವರು ಈ ಒಂದು ತಂತ್ರವನ್ನು ಪ್ರತಿಪಾದನೆ ಮಾಡುವಾಗ ಆರು ಟೋಪಿಗಳನ್ನು ಬಳಸ್ಕೊಂಡು ಆ ಆರು ಟೋಪಿಗಳು ಆರು ಬಣ್ಣಗಳನ್ನು ಒಳಗೊಂಡಿರುವಂತೆ, ಆರು ಅಂಶಗಳನ್ನು ಒಳಗೊಂಡಿರುವಂತೆ ಪ್ರತಿಪಾದನೆ ಮಾಡಿದ್ದಾರೆ. ಸೊ ಆರು ಬಣ್ಣಗಳು ಯಾವುದು, ಆ ಆರು ಅಂಶಗಳು ಯಾವುದು ಅನ್ನೋದನ್ನು ನೋಡೋಣ. ಆ ಆರು ಅಂಶಗಳನ್ನು ಒಳಗೊಂಡು ನಾವು ಆಲೋಚನೆ ಮಾಡಿದರೆ ಅದು ಒಂದು ಉತ್ತಮವಾದಂತಹ ಆಲೋಚನೆ ಆಗುತ್ತೆ, ಒಂದು ಉತ್ತಮವಾದಂತಹ ಡಿಸಿಷನ್ ಮೇಕಿಂಗ್ ಆಗುತ್ತೆ ಅಂತ ಎಡ್ವರ್ಡ್ ಡಿ ಬೆನೋ ಅವರು ಹೇಳ್ತಾರೆ. ಸೊ ಹಾಗಾದರೆ ಆ ಆರು ಟೋಪಿಗಳು ಯಾವುದು, ಅದರ ಬಣ್ಣ ಯಾವುದು, ಅದು ಒಳಗೊಂಡಿರುವಂತಹ ಅಂಶ ಏನು ಅನ್ನೋದನ್ನು ನೋಡೋಣ. ಸೊ ಇಲ್ಲಿ ನೋಡಿ, ನಮಗೆ ಆರು ಟೋಪಿಗಳಿದೆ. ಆ ಆರು ಟೋಪಿಗಳು ಆರು ಅಂಶಗಳನ್ನು ಒಳಗೊಂಡಿರುತ್ತೆ, ಆರು ಬಣ್ಣಗಳಿಂದ ಕೂಡಿದೆ. ಇಲ್ಲಿ blue, green, white, yellow, red ಮತ್ತು ಬ್ಲ್ಯಾಕ್, ಒಟ್ಟು ಆರು ಹ್ಯಾಟ್ಸ್ ಇದೆ. ಸೊ ಆರು ಟೋಪಿಗಳಿರೋದ್ರಿಂದ ಇದನ್ನು ಸಿಕ್ಸ್ ಥಿಂಕಿಂಗ್ ಹ್ಯಾಟ್ಸ್ ಅಂತ ಕರಿತೀವಿ, ಆರು ಆಲೋಚನಾ ಟೋಪಿಗಳು ಅಂತ ಕರಿತೀವಿ. ಇಲ್ಲಿ ಬ್ಲೂ ಕಲರ್ ಹ್ಯಾಟ್ ಏನಿದೆ, ನಮ್ಮ ಥಿಂಕಿಂಗ್ ಪ್ರೊಸೆಸ್ ಯಾವ ರೀತಿ ಇರಬೇಕು ಅನ್ನೋದನ್ನು ಹೇಳುತ್ತೆ. ಯಾವುದೇ ಒಂದು ಆಲೋಚನೆ ಮಾಡಬೇಕಾದ್ರೆ ಅಲ್ಲಿ ಒಂದು ವ್ಯವಸ್ಥಿತವಾದಂತಹ ಪ್ಲ್ಯಾನಿಂಗ್ ಇರಬೇಕು. ಓಕೆ, ಪ್ಲ್ಯಾನಿಂಗ್ ಇಲ್ಲದೆ ನಾವು ಏನನ್ನು ಒಂದು ನಿರ್ಧಾರವನ್ನು ಕೈಗೊಳ್ಳಬಾರ್ದು ಅನ್ನುವಂತಹ ಅಂಶ ಇದೆ. ಸೊ ಇಲ್ಲಿ ನೋಡಿ, process planning for action, what type of thinking is needed. ಅಂದರೆ ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕಾದ್ರೆ ಯಾವ ರೀತಿ ನಾವು ಯೋಚನೆಯನ್ನು ಮಾಡಬೇಕು, ನಮ್ಮ ಒಂದು ಥಿಂಕಿಂಗ್ ಪ್ರೊಸೆಸ್ ಯಾವ ರೀತಿ ಇರಬೇಕು ಅನ್ನೋದನ್ನು ನಾವು ನಿರ್ಧಾರ ಮಾಡಿರಬೇಕು. ಓಕೆ, ಸೊ ಅದು ನೀಲಿ ಬಣ್ಣವನ್ನು ಪ್ರತಿನಿಧಿಸುತ್ತೆ. ನಮ್ಮ ಒಂದು ಆಲೋಚನಾ ವೈಖರಿ ಯಾವ ರೀತಿ ಇರಬೇಕು, ನಮ್ಮ ಒಂದು ಆಲೋಚನಾ ಪ್ರಕ್ರಿಯೆ ಯಾವ ರೀತಿ ಇರಬೇಕು ಅನ್ನೋದನ್ನು ನಾವು ನೋಡ್ಕೊಳ್ಬೇಕು. ಯಾವ ಸಮಸ್ಯೆಗೆ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನುವಂತಹ ಒಂದು ಥಿಂಕಿಂಗ್ ಕೆಪಾಸಿಟಿ ನಮ್ಮಲ್ಲಿರಬೇಕು ಅಂತ ಹೇಳುತ್ತೆ. Next creativity. Okay, ನಾವು ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕಾದ್ರೆ ಎಷ್ಟು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ಇನ್ನೋವೇಟಿವ್ ಆಗಿ ನಾವು ಥಿಂಕ್ ಮಾಡ್ತೀವಿ ಅನ್ನೋದು ಮುಖ್ಯವಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಬಿಳಿ ಬಣ್ಣದ ಟೋಪಿ ಏನಿದೆ ಇದು ಫ್ಯಾಕ್ಟ್ಸನ್ನು ಒಳಗೊಂಡಿರಬೇಕು ಅನ್ನೋದು. ಓಕೆ, ಒಂದು ನಿರ್ಧಾರವನ್ನು ನಾವು ಕೈಗೊಳ್ತೀವಿ, ಆಲೋಚನೆಯನ್ನು ಮಾಡ್ತೀವಿ ಅಂದರೆ ಅಲ್ಲಿ ಎಷ್ಟು ಫ್ಯಾಕ್ಟ್ಸ್ ಇದೆ, ಎಷ್ಟು ಇನ್ಫಾರ್ಮೇಟಿವ್ ಆಗಿದೆ ಅನ್ನೋದನ್ನು ಪ್ರತಿನಿಧಿಸುತ್ತೆ. ಅಂದರೆ ಈಗ ನಾವು ಏನಾದ್ರು ಒಂದು ನಿರ್ಧಾರ ಮಾಡಿದರೆ ಅಲ್ಲಿ ನೈಜತೆ ಇರಬೇಕು, ಫ್ಯಾಕ್ಟ್ ಇರಬೇಕು ಅನ್ನೋದನ್ನು ಇವ್ರು ಹೇಳ್ತಾರೆ. ನೆಕ್ಸ್ಟು ಯೆಲ್ಲೋ ಹ್ಯಾಟ್ ಏನನ್ನು ಹೇಳುತ್ತೆ ಅಂದರೆ ಬೆನಿಫಿಟ್ಸ್, ನಾವು ತೆಗೆದುಕೊಂಡಿರುವಂತಹ ನಿರ್ಧಾರ ಎಷ್ಟು ಬೆನಿಫಿಟ್ಟಿಂದ ಕೂಡಿದೆ, ಅಂದರೆ ಎಷ್ಟು ಉಪಯೋಗಾರ್ಹವಾಗಿದೆ ಅನ್ನೋದನ್ನು ತಿಳಿಸುತ್ತೆ. ನೆಕ್ಸ್ಟು ಫೀಲಿಂಗ್ಸ್, ಈಗ ನಾವು ತೆಗೆದುಕೊಂಡ ನಿರ್ಧಾರ ನಮ್ಮ ಎಮೋಷನ್ಸಿಗೆ ಹರ್ಟ್ ಆಗಬಾರ್ದು, ಅದು ಎದುರುಗಡೆ ಇರುವವರಿಗೂ ಕೂಡ ಹರ್ಟ್ ಆಗಬಾರ್ದು ಅನ್ನುವಂತಹ ರೀತಿಯಲ್ಲಿ ನಮ್ಮ ನಿರ್ಧಾರ ಕೈಗೊಳ್ಳಬೇಕು, ಡಿಸಿಷನ್ ಮೇಕಿಂಗ್ ಮಾಡಬೇಕು, ಆಲೋಚನೆಯನ್ನು ಮಾಡಬೇಕು ಅನ್ನುವಂತಹ ಅಂಶ ಇದೆ. ನೆಕ್ಸ್ಟ್ ಕೊನೆಯದಾಗಿ ಕಪ್ಪು ಟೋಪಿ, ಬ್ಲ್ಯಾಕ್ ಹ್ಯಾಟ್, ಇದು ಕಾಷನ್ಸ್, ಅಂದರೆ ನಾವು ತೆಗೆದುಕೊಳ್ಳುವಂತಹ ನಿರ್ಧಾರ ಯಾವುದೇ ರೀತಿ ರಿಸ್ಕನ್ನು ಒಳಗೊಂಡಿರಬಾರ್ದು ಅನ್ನುವಂಥ ಅಂಶವನ್ನು ಹೇಳುತ್ತೆ. ಸೊ ಈ ಆರು ಟೋಪಿಗಳು, ಈ ಆರು ಅಂಶಗಳನ್ನು, ಈ ಆರು ದೃಷ್ಟಿಕೋನಗಳಲ್ಲಿ ನಾವು ಆಲೋಚನೆ ಮಾಡಿದರೆ ಅದು ಒಂದು ಉತ್ತಮವಾದಂತಹ ಆಲೋಚನೆ ಅಂತ ಎಡ್ವರ್ಡ್ ಡಿ ಬೆನೋ ಅವ್ರು ಹೇಳ್ತಾರೆ. ಸೊ ಇದನ್ನು ಅವರು ಆರು ಟೋಪಿಗಳ ಮೂಲಕ ಪ್ರತಿಪಾದನೆ ಮಾಡಿರೋದ್ರಿಂದ ಅವರು ನೀಡಿರುವಂತಹ ತಂತ್ರವನ್ನು ಆರು ಆಲೋಚನಾ ಟೋಪಿಗಳು, 6 ಥಿಂಕಿಂಗ್ ಹ್ಯಾಟ್ಸ್ ಅನ್ನುವಂತಹ ಒಂದು ಪರಿಕಲ್ಪನೆ ಅಂತ ನಾವು ಓದ್ತೀವಿ. ಓಕೆ, ಸೊ ಆರು ಆಲೋಚನಾ ಟೋಪಿಗಳು, ಈ ಒಂದು ತಂತ್ರವನ್ನು ಪ್ರತಿಪಾದನೆ ಮಾಡಿದವರು ಯಾರು ಅನ್ನುವಂತಹ ಪ್ರಶ್ನೆ ಕೇಳ್ಬೋದು, ಅಥವಾ ಇವರು ನೀಡಿರುವಂತಹ ಆರು ಬಣ್ಣದ ಟೋಪಿಗಳು ಯಾವ ಬಣ್ಣ ಯಾವುದನ್ನು ಪ್ರತಿನಿಧಿಸುತ್ತೆ ಅನ್ನೋ ರೀತಿಯಲ್ಲಾದರೂ ಪ್ರಶ್ನೆಯನ್ನು ಕೇಳ್ಬೋದು. ಓಕೆ, ಇದು ನಮ್ಮ ಕನ್ನಡದಲ್ಲಿ ಎಲ್ಲೂ ವಿವರಣೆ ಸಿಗಲಿಲ್ಲ. ಸೊ ಹಾಗಾಗಿ ಇಂಗ್ಲೀಷಲ್ಲಿ ಏನು ಇನ್ಫಾರ್ಮೇಷನ್ ಇತ್ತೋ ಅದನ್ನು ತಗೊಂಡು ಕನ್ನಡದಲ್ಲಿ ನಿಮಗೆ ತಿಳಿಸಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ನಾನು ಹೇಳುವಂತಹ ವಿವರಣೆಯನ್ನೇ ನೀವು ಒಂದು ನೋಟ್ ಮಾಡಿಕೊಂಡ್ರೆ ಒಂದೂವರೆ ಪೇಜ್ ನೋಟ್ಸ್ ಆಗುತ್ತೆ. ಸೊ ಅದನ್ನೇ ನೀವು ಶಾರ್ಟ್ ನೋಟಾಗಿ ರೆಡಿ ಮಾಡಿಕೊಡಿ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಆರನೆಯ ಪ್ರಶ್ನೆ, ಕೋಹ್ಲರ್, ವರ್ದಿಮಿಯರ್, ಕಾರ್ಟ್ ಕಾಫ್ಕಾ, ಲೆವಿನ್ ಈ ಮನೋವಿಜ್ಞಾನಿಗಳು ಯಾವ ಪಂಥಕ್ಕೆ ಸೇರಿದವರು ಅಂತ ಇದೆ. ಆಪ್ಷನ್ಸ್: ರಚನಾತ್ಮಕ ಪಂಥ, ಗೆಸ್ಟಾಲ್ಟ್ ಪಂಥ, ಮಾನವತಾ ಪಂಥ, ವರ್ತನಾ ಪಂಥ. ಸೊ ಸರಿಯಾದಂಥ ಉತ್ತರ ಗೆಸ್ಟಾಲ್ಟ್ ಪಂಥ. ಓಕೆ, ಈ ಮೇಲಿನ ಮನೋವಿಜ್ಞಾನಿಗಳು ಗೆಸ್ಟಾಲ್ಟ್ ಪಂಥಕ್ಕೆ ಸೇರಿದವರು. ಓಕೆ, ಗೆಸ್ಟಾಲ್ಟ್ ಪಂಥದ ಪ್ರತಿಪಾದಕ ಯಾರು ಅಂತ ಅಂದರೆ ಮ್ಯಾಕ್ಸ್ ವರ್ದಿಮಿಯರ್. ಈ ಗೆಸ್ಟಾಲ್ಟ್ ಅನ್ನುವಂತಹ ಪದ ಯಾವ ಭಾಷೆಯ ಪದ ಅಂದರೆ ಜರ್ಮನ್ ಪದವಾಗಿರುತ್ತೆ. ಓಕೆ, ಇದನ್ನ ಇಲ್ಲಿ ಪ್ರತಿಪಾದಕರು ಅಂತನಾದರೂ ಕೇಳ್ಬೋದು, ಅಥವಾ ಗೆಸ್ಟಾಲ್ಟ್ ಪಂಥವನ್ನು ಸ್ಥಾಪಿಸಿದವರು ಯಾರು ಅಂತ ಕೂಡ ಪ್ರಶ್ನೆ ಆಗ್ಬೋದು. ಮ್ಯಾಕ್ಸ್ ವರ್ದಿಮಿಯರ್ ಅನ್ನೋದು ನಿಮ್ಮ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಏಳನೆಯ ಪ್ರಶ್ನೆ, ಡೈಡಕ್ಟಿಕ್ ಉಪಕರಣಗಳನ್ನು ಶಾಲೆಗಳಲ್ಲಿ ಪರಿಚಯಿಸಿದ ಮನೋವಿಜ್ಞಾನಿ ಯಾರು? ಓಕೆ, ಡೈಡಕ್ಟಿಕ್ ಉಪಕರಣ ಅಂದರೆ ನಾವು ಇದನ್ನು ಕನ್ನಡದಲ್ಲಿ ಪ್ರಬೋಧಕ ಉಪಕರಣಗಳು ಅಂತ ಕರಿತೀವಿ. ಈ ಪ್ರಬೋಧಕ ಉಪಕರಣಗಳನ್ನು ಶಾಲೆಗಳಲ್ಲಿ ಪರಿಚಯಿಸಿದ ಮನೋವಿಜ್ಞಾನಿ ಯಾರು ಅಂತ ಅಂದರೆ ಮರಿಯಾ ಮಾಂಟೆಸರಿ. ಓಕೆ, ಮಾಂಟೆಸರಿ ಅನ್ನೋರು ಡೈಡಕ್ಟಿಕ್ ಉಪಕರಣಗಳನ್ನು, ಪ್ರಬೋಧಕ ಉಪಕರಣಗಳನ್ನು ಶಾಲೆಗಳಲ್ಲಿ ಪರಿಚಯಿಸಿದಂತಹ ಮನೋವಿಜ್ಞಾನಿ ಆಗಿರ್ತಾರೆ. ನೆಕ್ಸ್ಟು ಎಂಟನೆಯ ಪ್ರಶ್ನೆ, ಪ್ರಥಮ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೆ ತರಲಾದಂತಹ ವರ್ಷ ಯಾವುದು ಅಂತ ಇದೆ. ಆಪ್ಷನ್ಸ್ 1986, 1967, 1966, 1976. ಸೊ ಪ್ರಥಮ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು 1966ರಲ್ಲಿ ಜಾರಿಗೆ ತರಲಾಗುತ್ತೆ. ಕೊಠಾರಿ ಆಯೋಗದ ಶಿಫಾರಸಿನ ಮೇರೆಗೆ ಪ್ರಥಮ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೆ ತರಲಾಗುತ್ತೆ. ಜಾರಿಗೆ ತರಲಾದಂತಹ ವರ್ಷ ಯಾವುದು ಅಂತ ಅಂದರೆ 1966. ಒಂಬತ್ತನೆಯ ಪ್ರಶ್ನೆ, ನೀಲನಕ್ಷೆಯು ಇದನ್ನು ಒಳಗೊಂಡಿದೆ: ಗುರಿ ಮತ್ತು ಉದ್ದೇಶಗಳು, ಪ್ರಶ್ನೆಗಳ ವಿಧ, ಘಟಕವಾರು ಹಂಚಿಕೆ, ಮೇಲಿನ ಎಲ್ಲವೂ. ನೀಲನಕ್ಷೆ ಅನ್ನುವಂಥದ್ದು ಒಂದು ಪರೀಕ್ಷೆಯನ್ನು ನಡೆಸೋದಕ್ಕೂ ಮುಂಚಿತವಾಗಿ ಶಿಕ್ಷಕರು ಸಿದ್ಧಪಡಿಸಿಕೊಳ್ಳುವಂಥದ್ದು. ಅದನ್ನು ನಾವು ನೀಲನಕ್ಷೆ ಅಂತ ಹೇಳ್ತೀವಿ. ಈ ನೀಲನಕ್ಷೆ ಗುರಿ ಮತ್ತು ಉದ್ದೇಶಗಳನ್ನು ಒಳಗೊಂಡಿರಬೇಕು, ಜೊತೆಗೆ ಪ್ರಶ್ನೆಗಳ ವಿಧ ಯಾವ ರೀತಿ ಇದೆ ಅನ್ನೋದನ್ನು ಒಳಗೊಂಡಿರಬೇಕು ಮತ್ತು ಘಟಕವಾರು ಹಂಚಿಕೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಎಲ್ಲವನ್ನ ಕೂಡ ಈ ಒಂದು ನೀಲನಕ್ಷೆಯಲ್ಲಿ ಇರಬೇಕಾಗತ್ತೆ. ಹಾಗಾಗಿ ನೀಲನಕ್ಷೆ ಈ ಎಲ್ಲವನ್ನ ಕೂಡ ಒಳಗೊಂಡಿದೆ. ಓಕೆ, ಸೊ ಸರಿಯಾದಂಥ ಉತ್ತರ ಮೇಲಿನ ಎಲ್ಲವೂ. ಒಂದು ನೀಲನಕ್ಷೆ ಅಂದರೆ ಅಲ್ಲಿ ಗುರಿ ಉದ್ದೇಶಗಳಿರಬೇಕು, ಪ್ರಶ್ನೆಗಳ ವಿಧ ಇರಬೇಕು, ಘಟಕವಾರು ಹಂಚಿಕೆ ಇರಬೇಕು. ನೆಕ್ಸ್ಟ್ 10ನೆಯ ಪ್ರಶ್ನೆ, ಸೃಜನಶೀಲತೆ ಎಂದರೆ ಬಹುಮುಖತೆ, ಬುದ್ಧಿಶಕ್ತಿ ಎಂದರೆ ಏಕಮುಖತೆ ಎಂದವರು ಯಾರು? ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಆಲ್ರೆಡಿ ನಾನು ವಿವರಣೆ ನೀಡಿದ್ದೀನಿ. ಬಹುಮುಖ ಚಿಂತನೆ ಅಂದರೆ ಏನು, ಏಕಮುಖ ಚಿಂತನೆ ಅಂದರೆ ಏನು ಅಂತ ಹೇಳುವಾಗ ಹೇಳಿದ್ದೆ. ಹಾಗಾದರೆ ಈ ಒಂದು ಹೇಳಿಕೆಯನ್ನೇ ನೀಡಿದವರು ಯಾರು ಅಂತ ಪ್ರಶ್ನೆ ಆದರೆ ಯಾವ ಉತ್ತರವನ್ನು ನೀಡ್ತೀರಿ? ಸೃಜನಶೀಲತೆ ಎಂದರೆ ಬಹುಮುಖತೆ, ಬುದ್ಧಿಶಕ್ತಿ ಎಂದರೆ ಏಕಮುಖತೆ ಅಂತ ಹೇಳಿದವರು ಗಿಲ್ಫೋರ್ಡ್. ಓಕೆ, ಸೃಜನಾತ್ಮಕ ಚಿಂತನೆಯ ಕುರಿತಾಗಿ ಮೊಟ್ಟ ಮೊದಲು ಸಂಶೋಧನೆ ಮಾಡಿದವರು ಕೂಡ ಇವರೇ ಆಗಿರ್ತಾರೆ, JP Guilford. ಇವರು ಈ ಸೃಜನಶೀಲತೆ ಅನ್ನೋದನ್ನು ಬಹುಮುಖತೆ ಅಂತ ಗುರುತಿಸ್ತಾರೆ, ಬುದ್ಧಿಶಕ್ತಿ ಅಂದರೆ ಏಕಮುಖತೆ ಅಂತ ಗುರುತಿಸ್ತಾರೆ. ಓಕೆ, ಸೃಜನಶೀಲತೆಗೆ ನಮಗೆ ಬುದ್ಧಿಶಕ್ತಿ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ಎಲ್ಲ ಸೃಜನಶೀಲರು ಕೂಡ ಬುದ್ಧಿವಂತರೇ ಆಗಿರ್ತಾರೆ, ಆದರೆ ಎಲ್ಲ ಬುದ್ಧಿಶಕ್ತಿ ಇರೋರೆಲ್ಲರೂ ಕೂಡ ಸೃಜನಶೀಲರೇ ಆಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಓಕೆ, ಸೊ ಇದು ಕೂಡ ಒಂದು ಸೆಂಟೆನ್ಸ್ ಇದೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಓಕೆ, ಸೊ ಇವತ್ತು ಒಟ್ಟು 10 ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದೆ, ಅದನ್ನು ನಿಮಗೆ ತಿಳಿಸಿ ಹೇಳುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಈ ಒಂದು ಎಲ್ಲ ಪ್ರಶ್ನೆಗಳು ಕೂಡ ಉಪಯುಕ್ತವಾಗಿದೆ ಅಂತ ಅಂದ್ಕೊಂಡು ಇವತ್ತಿನ ಸೆಷನನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೆಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you all.